ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಒಂದು ವೀಡಿಯೋಸನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ವೀಡಿಯೋ ನೋಡ್ತಾ ಇದ್ದೀರಾ, ನೀವು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡ್ತೀರಾ ಅಂತ ಭಾವಿಸ್ತಾ ಈ ಒಂದು ವ್ಲಾಗನ್ನು ಬೆಳಗ್ಗೆಯಿಂದನೇ ಶುರು ಮಾಡ್ತಾಯಿದ್ದೀನಿ. ಟೈಮ್ ಆಗಲೇ 8 ಗಂಟೆ ಆಗಿದೆ. ವ್ಲಾಗನ್ನು ಶುರು ಮಾಡಿದ್ದೀನಿ. ಬೆಳಗ್ಗೆ ಪಾಪುಗೆ ಸ್ನಾನ ಎಲ್ಲ ಆದಮೇಲೆ ನಾನು ಕೂಡ ಸ್ನಾನ ಮಾಡಿಕೊಂಡು ಒಂದು ಅರ್ಧ ಗಂಟೆ ಮಲಗಿದ್ದಾದಮೇಲೆ ಎದ್ದು ದೇವ್ರ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಇವಾಗ ಪೂಜೆನ ಮಾಡ್ತಾಯಿದ್ದೀನಿ. ಇವತ್ತು ಗುರುವಾರ, ರಾಯರ ವಾರ, ಹಾಗಾಗಿ ಬೆಳಗ್ಗೆನೇ ಪೂಜೆನ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು. ನಾನೇನು ನಿಮಗೆ ಡೀಟೇಲಾಗಿ ವ್ಲಾಗನ್ನು ಶೇರ್ ಮಾಡ್ತಾಯಿಲ್ಲ, ದೇವ್ರ ಮನೆಯಲ್ಲೆಲ್ಲ ಹೇಗೆ ಇಟ್ಕೊಂಡಿದ್ದೀನಿ ಅಂತ ಹೇಳಿ. ಜಸ್ಟ್ ನಾನು ಹೇಗೆ ಪೂಜೆ ಮಾಡ್ತೀನಿ ಅನ್ನೋದನ್ನಷ್ಟೇ ತೋರಿಸ್ತೀನಿ. ಕೆಲವೊಬ್ಬರು ತುಂಬ ಫಾಲೋ ಮಾಡ್ತಾರೆ, ನಾನು ಆ ರೀತಿ ಏನು ತುಂಬ ಎಲ್ಲವನ್ನು ಫಾಲೋ ಮಾಡೋದಕ್ಕೆ ಹೋಗೋದಿಲ್ಲ. ನಮ್ಮ ಮನೆಯಲ್ಲಿ ಮೊದಲಿಂದನೂ ಹೇಗೆ ಪೂಜೆನ ಅಮ್ಮ ನನಗೆ ಕಲಿಸಿದ್ದಾರೆ, ನಾನು ಮದುವೆ ಆದಮೇಲೆ ನಾನು ಕೆಲವೊಂದನ್ನು ಹೇಗೆ ರೂಢಿಸ್ಕೊಂಡಿದ್ದೀನಿ ಅದೇ ಥರ ಪೂಜೆನ ಮಾಡ್ಕೊತೀನಿ ಅಷ್ಟೇ. ಹಾಗಾಗಿ ನಾನೇನು ನಿಮಗೆ ಡೀಟೇಲಾಗಿ ಹೀಗೆ ಮಾಡ್ತೀನಿ ಹಾಗೆ ಮಾಡ್ತೀನಿ ಅಂತ ಏನು ತೋರ್ಸೋದಕ್ಕೆ ಹೋಗ್ತಾ ಇಲ್ಲ, ವಾಯ್ಸ್ ಓವರನ್ನು ಕೊಡ್ತಾ ಇದ್ದೀನಿ. ಅಮ್ಮನ ಮನೆಯಲ್ಲಿರೋದ್ರಿಂದ ಅಮ್ಮನ ಮನೆ ದೇವ್ರ ಮನೆ ಹೇಗಿದೆ ಅನ್ನೋದನ್ನು ಕೂಡ ನಾನು ತೋರಿಸಿದ್ದೀನಿ ಅಂತ ಅಂದ್ಕೊತೀನಿ ಲಾಸ್ಟ್ ವ್ಲಾಗ್ಗಳಲ್ಲಿ. ಇನ್ನೂ ಯಾರೆಲ್ಲ ನೋಡಿಲ್ಲ ಒಮ್ಮೆ ಚೆಕ್ಔಟ್ ಮಾಡಿ ನೋಡಿ. ಇವಾಗ ಹೂಬತ್ತಿ ಮಾಡ್ಕೊಳ್ಳೋದಕ್ಕೆ, ತುಪ್ಪಕ್ಕೆ ಹಚ್ಕೊಳ್ಳೋದಕ್ಕೆ ಅಂತ ಹೇಳಿ ಈ ರೀತಿ ಹೂಬತ್ತಿನ ಮಾಡ್ಕೊತಾ ಇದ್ದೀನಿ. ಇದು ಮಂಗಳಾರತಿ ಮಾಡೋದಕ್ಕೆ ಕರ್ಪೂರ ಕೂಡ ಯೂಸ್ ಮಾಡ್ತಾರೆ. ನಮ್ಮ ಮನೆಯಲ್ಲಿ ಸಾಮಾನ್ಯವಾಗಿ ನಾನು ಅರ್ಕಲ್ಗೂಡಲ್ಲೂ ಇದೇ ಥರ ಮಾಡ್ಕೊತೀನಿ. ದೇವರಿಗೆ ತುಪ್ಪ ಕಾಯಿಸಿದಾಗ ಒಂದಷ್ಟು ಹೂಬತ್ತಿನ ಮಾಡಿ ಇಟ್ಕೊಂಡ್ಬಿಡ್ತೀನಿ ತುಪ್ಪದಲ್ಲಿ ಅಜ್ಜಿ. ಅಮ್ಮನ ಮನೆಯಲ್ಲಿ ತುಪ್ಪದ ಬತ್ತಿ ಏನು ಮಾಡಿ ಇಟ್ಕೊಂಡಿರಲ್ಲ, ಬಟ್ ತುಪ್ಪನ ದೇವ್ರಿಗೆ ಅಂತ ಕಾಯಿಸ್ಕೊಟ್ಟಿದ್ರು, ಅದರಲ್ಲೇ ಮಾಡ್ಕೊತಾ ಇದ್ದೀನಿ ಹೂಬತ್ತಿನ ಕೂಡ. ದೇವ್ರ ದೀಪಕ್ಕೆಲ್ಲ ತುಪ್ಪನೇ ಹಾಕ್ಬಿಟ್ಟು ತುಪ್ಪದ ಜೊತೆ ಬೇಕಂದರೆ ಕೊಬ್ಬರಿ ಎಣ್ಣೆ ಕೂಡ ಬಿಡಿಸಿದ್ರು ಅಮ್ಮನ ಮನೆಯಲ್ಲಿ. ಕೊಬ್ಬರಿ ಎಣ್ಣೆ ಹಾಗೆಯೇ ತುಪ್ಪ, ಅದಕ್ಕೆ ಸ್ವಲ್ಪ ಎಳ್ಳೆಣ್ಣೆ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡು ದೀಪನ ಹಚ್ತೀವಿ. ಆ ಥರ ಹಚ್ಚಿದರೆ ಒಳ್ಳೆಯದು ಅಂತ ಹೇಳ್ತಾರೆ. ಬಟ್ ಇವತ್ತು ನಾನು ಕೊಬ್ಬರಿ ಎಣ್ಣೆ ಹಾಗೆ ತುಪ್ಪನ ಮಿಕ್ಸ್ ಮಾಡಿ ದೇವ್ರ ದೀಪ ಹಚ್ಚೋಣ, ಚಳಿ ಇರೋದ್ರಿಂದ ಎರಡೂ ಗಟ್ಟಿ ಆಗುತ್ತೆ ಅಂತ ಹೇಳಿ ಬಿಸಿ ಮಾಡಿ ಹಾಕಿ ಹಚ್ತಾ ಇದ್ದೀನಿ.
ನನ್ನ ಇಬ್ಬರ ಮಕ್ಕಳ ಜೊತೆ ನನ್ನ ದಿನ ಹೇಗೆ ಹೋಗುತ್ತೆ ಅನ್ನೋದನ್ನು ಈ ವ್ಲಾಗಲ್ಲಿ ಆದಷ್ಟು ಶೇರ್ ಮಾಡೋಣ ಅಂತ ಹೇಳಿ ಶೇರ್ ಮಾಡ್ತಾಯಿದ್ದೀನಿ. ಇಬ್ಬರು ಮಕ್ಕಳನ್ನು ಮೇಂಟೈನ್ ಮಾಡೋದು ಎಷ್ಟು ಕಷ್ಟ ಅಂತ ಇವಾಗ ಗೊತ್ತಾಗ್ತಾ ಇದೆ ನನಗೆ. ನನ್ನ ಮಗಳು ಒಬ್ಬಳೇ ಇದ್ಲು, ಈಸಿಯಾಗಿ ಮೇಂಟೈನ್ ಮಾಡ್ಕೊತಿದ್ದೆ ಅವಳನ್ನು, ಅಷ್ಟೊಂದೇನು ರಿಸ್ಕ್ ಅಂತ ಅನ್ನಿಸ್ಲಿಲ್ಲ. ಆವಾಗ ಆಲ್ಮೋಸ್ಟ್ ಅಮ್ಮನ ಮನೆಯಲ್ಲಿ ಜಾಸ್ತಿ ಟೈಮನ್ನು ಸ್ಪೆಂಡ್ ಮಾಡ್ತಾಯಿದ್ವಿ, ಅವಳಿಗೂ ಕೂಡ ಸ್ಕೂಲ್ ಇಲ್ಲದೆ ಇರೋ ಕಾರಣ. ಬಟ್ ಇವಾಗ ಅವಳಿಗೆ ಸ್ಕೂಲ್ ನಡೀತಾ ಇದೆ, ಹಾಗಾಗಿ ಸ್ಕೂಲಲ್ಲೆಲ್ಲ ಏನೇನೆಲ್ಲ ಫಾಲೋ ಮಾಡ್ತಾಯಿದ್ದಾರೆ ಅದನ್ನೆಲ್ಲ ನಾನು ಕೂಡ ಮನೆಯಲ್ಲಿ ಫಾಲೋ ಅಪ್ ಮಾಡಿಸ್ಬೇಕು ಅವಳ ಜೊತೆ. ಅದನ್ನು ಕೂಡ ಕಳಿಸಿ ಅವ್ರ ಕ್ಲಾಸ್ ಟೀಚರ್ ಜೊತೆ ಕೂಡ ಕಾಂಟ್ಯಾಕ್ಟಲ್ಲಿ ಇರಬೇಕು. ಹಾಗಾಗಿ ಪಾಪು ಚಿಕ್ಕವನಿರೋದ್ರಿಂದ ಅವನನ್ನು ಕೂಡ ಫುಲ್ ಟೈಮ್ ನಾನೇ ನೋಡ್ಕೊಬೇಕು. ಯಾವ ರೀತಿಯಾಗಿ ಹೋಗುತ್ತೆ ಡೇ ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ನೋಡ್ತಾ ಇರ್ಬೋದು, ಇವಾಗ ದೀಪ ಹಚ್ತಾ ಇದ್ದೀನಿ ದೇವರಿಗೆ. ಇದು ರಾಯರಿಗೆ ಎಕ್ಸ್ಟ್ರಾ ದೀಪಗಳನ್ನು ನಾನು ಈ ರೀತಿಯಾಗಿ ಗುರುವಾರ ಹಚ್ತೀನಿ. ಏನು ಗಜಲಕ್ಷ್ಮಿ ದೀಪದ ಜೊತೆಗೆ ಎರಡು ದೀಪ ಎಕ್ಸ್ಟ್ರಾ ಹಚ್ತೀನಿ. ನಾನು ನಮ್ಮ ಮನೆಯಲ್ಲಿ ಮಣ್ಣಿನ ದೀಪ ಹಚ್ತೀನಿ. ಮಣ್ಣಿನ ದೀಪ ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗಾಗಿ ಇವತ್ತಿನ ದಿನ ಫುಲ್ ಹೇಗಿರುತ್ತೆ ಅಂತ ಸಾಧ್ಯ ಆದಷ್ಟು ವಿಡಿಯೋ ಕ್ಯಾಪ್ಚರ್ ಮಾಡಿ ಶೇರ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ನನ್ನ ಗುರುವಾರದ ಬೆಳಗ್ಗೆ ಹೀಗಿರುತ್ತೆ ಅಂತಲೇ ಹೇಳಬಹುದು. ಸಾಮಾನ್ಯ ಇದೇ ಥರ ಇರುತ್ತೆ. ಒಂದೊಂದು ದಿನ ಬೇಗ ಪೂಜೆ ಮಾಡೋದಕ್ಕಾಗಲಿಲ್ಲ ಅಂತಂದರೆ ಸಂಜೆ 5:30 6 ಗಂಟೆ ಟೈಮಿಗೆ ಪೂಜೆನ ಮಾಡ್ಕೊತೀನಿ. ಆದಷ್ಟು ನಾನು ಬೆಳಗ್ಗೆನೇ ಪೂಜೆ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಅಂತಲೇ ಹೇಳ್ಬೋದು. ಕೆಲವೊಂದು ಸಾರಿ ಆಗದೇ ಇದ್ದಿದ್ದರೆ ಅಂಥ ದಿನ ಸಂಜೆಗೆ ಮಾಡ್ಕೊಂಬಿಡ್ತೀನಿ. ಆದಷ್ಟು ಬೆಳಗ್ಗೆ ಮಾಡಿದರೆ ನನ್ನ ಮನಸ್ಸಿಗೂ ಸ್ವಲ್ಪ ಜಾಸ್ತಿ ಸಮಾಧಾನ ಸಿಗುತ್ತೆ. ಹಾಗಾಗಿ ಬೆಳಗ್ಗೆನೇ ಪೂಜೆ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇವಾಗ ಅಮ್ಮನ ಮನೆಯಲ್ಲಿರೋದ್ರಿಂದ ಅಮ್ಮ ಎಲ್ಲ ಕೆಲಸ ಮಾಡಿಕೊಡ್ತಾರೆ, ಸ್ನಾನ ಮಾಡಿ ಪೂಜೆ ಮಾಡಿದರೆ ಆಯಿತು. ಬಟ್ ನಾನು ನಮ್ಮ ಮನೆಗೆ ಹೋದ್ಮೇಲೆ ಎಲ್ಲ ಕೆಲಸ ನಾನೇ ಮಾಡ್ಕೊಬೇಕು, ಹಾಗಾಗಿ ಸ್ವಲ್ಪ ಕಷ್ಟ ಆಗುತ್ತೇನೋ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗತ್ತೆ, ಹಾಗೆ ಮ್ಯಾನೇಜ್ ಮಾಡ್ಕೊತೀನಿ. ಆದಷ್ಟು ಹಸ್ಬೆಂಡ್ ನನಗೆ ಹೆಲ್ಪ್ ಮಾಡ್ಕೊಡೋದಕ್ಕೆ ಟ್ರೈ ಮಾಡ್ತಾರೆ ಪಾಪ. ಹಾಗಾಗಿ ನೋಡೋಣ, ಬೆಳಗ್ಗೆನೇ ಆದರೆ ಬೆಳಗ್ಗೆ ಮಾಡೋದು, ಆಗಿಲ್ಲ ಅಂತಂದರೆ ಸಂಜೆಗೆ ಮಾಡಿಕೊಂಡ್ರು ತೊಂದರೆ ಇಲ್ಲ. ಗುರುವಾರ ಬೆಳಗ್ಗೆ ಹೀಗಿರುತ್ತೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಅಮ್ಮ ತಿಂಡಿ ಮಾಡಿದರು, ತಿಂಡಿ ಎಲ್ಲ ತಿನ್ಕೊಬೇಕು. ಅದಕ್ಕೂ ಮುಂಚೆ ನಾನು ಅವತ್ತಿನ ದಿನ ಬೆಳಗ್ಗೆ ಎದ್ದು ಒಂದು ಗ್ಲಾಸ್ ನೀರು ಹಾಗೆಯೇ ಹಾಲು ಕುಡ್ಕೊತೀನಿ. ರಾತ್ರಿಯೆಲ್ಲ ಫೀಡ್ ಮಾಡೋದ್ರಿಂದ ಬೆಳಗ್ಗೆ ಎದ್ದಾಗ ಬೇಗ ಹಸಿವಾಗ್ತಿರುತ್ತೆ. ಹಾಗಾಗಿ ಒಂದು ಗ್ಲಾಸ್ ನೀರು ಹಾಲನ್ನು ಕುಡ್ಕೊಂಡು ಪೂಜೆ ಮಾಡಿ ತಿಂಡಿ ತಿಂತೀನಿ. ಮುಂಚೆ ನಾನು ಆ ಪೂಜೆಗೆ ಮುಂಚೆ ನೀರಾಗಲಿ ಹಾಲಾಗಲಿ ಏನೂ ತೊಗೊತಾ ಇರಲಿಲ್ಲ. ಪೂಜೆ ಎಲ್ಲ ಮುಗಿಸಿ ಆಮೇಲೆ ನಾನು ನೀರು ಕುಡಿದು ಹಾಲು ಕುಡಿಯೋದು ಅಥವಾ ಕಾಫಿ ಕುಡಿಯೋದು ಏನೋ ಮಾಡ್ಕೊತಾ ಇದ್ದೆ. ಬಟ್ ಇವಾಗ ನಾನು ಫೀಡಿಂಗ್ ಮದರ್ ಆಗಿರೋದ್ರಿಂದ ರಾತ್ರಿ ಎಲ್ಲ ಫೀಡ್ ಮಾಡಿರ್ತೀನಿ ಪಾಪುಗೆ. ತುಂಬಾ ಹಸಿವಾಗ್ತಾ ಇರುತ್ತೆ. ಅರ್ಲಿ ಮಾರ್ನಿಂಗ್ ಎದ್ದ ತಕ್ಷಣ ಏನಾದರೂ ಕುಡಿಬೇಕು ತಿನ್ಬೇಕು ಅನ್ನಿಸ್ತಾ ಇರುತ್ತೆ. ಎವ್ರಿ ಡೇ ನಾನು ಒಂದು ಗ್ಲಾಸ್ ನೀರು ಕುಡಿದು ಹಾಲು ಜೊತೆಗೆ ಬಿಸ್ಕೆಟ್ ಏನಾದರೂ ತಿಂದ್ಬಿಟ್ಟು ನಾನು ನೆಕ್ಸ್ಟು ಸ್ನಾನಕ್ಕೆ ಹೋಗ್ತೀನಿ. ಮತ್ತು ಹಸಿವು ತಡ್ಕೊಳ್ಳೋದಕ್ಕೆ ಆಗೋದೇ ಇಲ್ಲ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ 8, 8:30, 9 o'clock ಅಷ್ಟರೊಳಗಡೆ ತುಂಬಾ ಹಸಿವಾಗ್ಬಿಡುತ್ತೆ. ಅಮ್ಮ ಅಷ್ಟರಲ್ಲಿ ಪಾಪ ತಿಂಡಿನ ರೆಡಿ ಮಾಡಿರ್ತಾರೆ. ಪಾಪಕ್ಕೆ ಸ್ನಾನ, ನನಗೆ ಸ್ನಾನ ಆದಮೇಲೆ ಅವರು ನಾನು ಬಂದ ತಕ್ಷಣ ನಾನು ಸ್ನಾನದಿಂದ ಬಂದು ಹಾಫ್ ಆನ್ ಅವರ್ ಮಲಗಬೇಕು. ಮಲಗಿದ್ದೆಲ್ಲ ಆದಮೇಲೆ ತಿಂಡಿ ಕೊಡ್ತಾರೆ. ಇವತ್ತಿನ ದಿನ ನೋಡ್ತಾ ಇರ್ಬೋದು, ಪಾಪು ಕೂಡ ಎದ್ದಿದ್ದಾನೆ. ಪಾಪುಗೆ ಕೂಡ ನಾನೆಲ್ಲ ರೆಡಿ ಮಾಡಿ ತಿಂಡಿ ತಿನ್ನೋಣ ಅಂತ ಹೇಳಿ ತಿಂಡಿನ ಇಟ್ಕೊಂಡಿದ್ದೀನಿ. ಅಮ್ಮ ತಿಂಡಿನ ರೂಮ್ಗೆ ಕೊಡ್ತಾರೆ. ಆಲ್ಮೋಸ್ಟ್ ಊಟ ತಿಂಡಿ ಎಲ್ಲ ನಾನು ರೂಮಲ್ಲೇ ಮಾಡೋದು, ರೂಮ್ಗೆ ಕೊಟ್ಬಿಡ್ತಾರೆ. ಪಾಪುನ ಕೂಡ ಆಟ ಆಡಿಸ್ಕೊಂಡು ತಿಂಡಿ ತಿಂದರೆ ಆಯ್ತಂತ ಹೇಳಿ ಪಾಪುಗೆಲ್ಲ ರೆಡಿ ಮಾಡಿ ಆಟ ಆಡಿಸ್ತಾ ಇದ್ದೀನಿ. ಅವನಂತೂ ಇವಾಗ ತುಂಬ ತುಂಟಾಗ್ಬಿಟ್ಟಿದ್ದಾನೆ. ಯಾರಾದರೂ ಅಮ್ಮ ಆಗಲಿ ನಾನಾಗಲಿ ಮಾತಾಡಿದರೆ ಬೇಗ ರಿಯಾಕ್ಟ್ ಮಾಡಿಬಿಡ್ತಾನೆ, ನಗೋದು, ಸ್ವಲ್ಪ ಸ್ವಲ್ಪ ಸೌಂಡೆಲ್ಲ ತುಂಬ ಚೆನ್ನಾಗಿ ಮಾಡ್ತಾನೆ. ನಮ್ಮ ವಾಯ್ಸನ್ನು ಕೂಡ ರೆಕಗ್ನೈಸ್ ಮಾಡಿ ನಗೋದೆಲ್ಲ ಮಾಡ್ತಾನೆ. ಮ್ಯೂಸಿಕ್ ಹಾಕಿದರೆ ಆ್ಯಕ್ಟಿವ್ ಆಗಿಬಿಡ್ತಾನೆ. ಹಾಗಾಗಿ ಅವನ ಜೊತೆ ಕೂಡ ಆಟ ಆಡಿಕೊಂಡು ತಿಂಡಿನ ತಿಂತಾಯಿದ್ದೀನಿ. ಇವತ್ತು ತಿಂಡಿಗೆ ಅಮ್ಮ ಚಪಾತಿ ಜೊತೆಗೆ ಗೋರಿಕಾಯಿ ಪಲ್ಯನ ಮಾಡಿದರು. ತುಂಬಾ ಟೇಸ್ಟಿಯಾಗಿರುತ್ತೆ. ನನಗಂತೂ ಪರ್ಸ್ನಲಾಗಿ ನಮ್ಮಮ್ಮ ಮಾಡೋ ಗೋರಿಕಾಯಿ ಪಲ್ಯ ಅಂತಂದರೆ ತುಂಬಾ ಇಷ್ಟ ಆಗುತ್ತೆ. ಚಪಾತಿ ಜೊತೆಗೆ ಗೋರಿಕಾಯಿ ಪಲ್ಯನ ಕೊಟ್ಟಿದ್ದಾರೆ. ಅದನ್ನು ಕೂಡ ತಿಂದ್ಕೊಂಡು ನಾನು ಪಾಪನ ಆಟ ಆಡಿಸ್ಕೊತಾ ಇದ್ದೆ. ಅವನ ಕಡೆ ಗಮನ ಕೊಡಲಿಲ್ಲ ಅಂತಂದರೆ ಸೌಂಡ್ ಮಾಡೋದಕ್ಕೆ ಶುರು ಮಾಡಿಬಿಡ್ತಾನೆ. ಎರಡು ಕೈಯನ್ನು ಹಿಡ್ಕೊಂಡು ನನ್ನನ್ನೇ ನೋಡ್ಕೊಂಡು ಆಟ ಆಡ್ತಾ ಇರ್ತಾನೆ ಪಾಪ. ಇನ್ನು ಪುಟ್ಟವನಾಗಿರೋದ್ರಿಂದ ಎಷ್ಟೊತ್ತು ಎಚ್ಚರ ಆಗಿದ್ದಾಗ ಮಲಗಿರ್ತಾನೆ. ನಾನು ಸ್ವಲ್ಪ ಹೊತ್ತು ಹೊರಗಡೆ ಕರ್ಕೊಂಡು ಹೋಗೋದು, ಅವನಿಗೆ ನೇಚರೆಲ್ಲ ತೋರಿಸೋದು, ಆಟ ಆಡಿಸೋದೆಲ್ಲ ಮಾಡ್ತಾಯಿರ್ತೀನಿ. ನನ್ನ ಮಗಳು ಎದ್ದು ಬಂದುಬಿಟ್ರಂತೂ ಅವನ ಕಾನ್ಸಂಟ್ರೇಷನ್ ಎಲ್ಲ ಅವಳ ಕಡೆನೇ ಇರುತ್ತೆ. ಅವಳಂತೂ ಫುಲ್ ಟೈಮ್ ಆಟ ಆಡ್ತಾ ಇರ್ತಾಳೆ, ಜೋರು ಗಲಾಟೆ ಮಾಡ್ತಾ ಇರ್ತಾಳೆ. ಅವಳನ್ನು ನೋಡ್ಕೊಂಡು ಅವನಿಗೆ ಒಂಥರ ಖುಷಿ, ನಗ್ತಾ ಇರ್ತಾನೆ. ಅವಳು ಅಷ್ಟೇ, ತಮ್ಮನಂತೂ ತುಂಬಾ ಮುದ್ದು ಮಾಡೋದು, ಆಟ ಆಡಿಸೋದೆಲ್ಲ ಮಾಡ್ತಾ ಇರ್ತಾಳೆ. ನಾನು ತಿಂಡಿ ತಿಂತಾಯಿದ್ರೆ ನನ್ನನ್ನು ಹೊತ್ಕೊಂಡು ಮೇಲೆ ಮೇಲೆ ಹೋಗ್ತಾಯಿದ್ದ. ನಾನು ಕೂಡ ಒಂದು ಕೈಯಲ್ಲಿ ಆಟ ಆಡಿಸ್ಕೊಂಡು ಒಂದು ಕೈಯಲ್ಲಿ ತಿಂಡಿ ತಿನ್ನೋಣ ಅಂತ ಹೇಳ್ಬಿಟ್ಟು ತಿಂತಾಯಿದ್ದೀನಿ. ನೋಡ್ತಾ ಇರ್ಬೋದು. ಫಸ್ಟ್ ಬೇಬಿ ಆದಾಗ ಆಲ್ಮೋಸ್ಟ್ ಫುಲ್ ಟೈಮ್ ನಾನು ರೆಸ್ಟ್ ಮಾಡ್ತಾಯಿದ್ದೆ ಅಂತಲೇ ಹೇಳ್ಬೋದು. ಅಮ್ಮ ಅವಳನ್ನು ತುಂಬ ಹೊತ್ತು ಕೇರ್ ಮಾಡೋರು, ನೋಡ್ಕೊಳ್ಳೋರೆಲ್ಲ ಮಾಡೋರು. ಬಟ್ ಇವಾಗ ಸ್ವಲ್ಪ ಕೆಲಸ ಜಾಸ್ತಿ ಇರೋದ್ರಿಂದ ಅವರಿಗೆ ಮೋಸ್ಟ್ ಆಫ್ the time ನಾನೇ ಇವನನ್ನು ನೋಡ್ಕೊತಾ ಇರ್ತೀನಿ. ಅವರು ಫ್ರೀ ಆದಾಗೆಲ್ಲ ಬಂದು ಆಟ ಆಡಿಸ್ತಾ ಇರ್ತಾರೆ.
Baby.
ನೀನು ಮಾತಾಡ್ಸು, ನಿನ್ನನ್ನು ನೋಡ್ತಾನೆ.
Good morning, baby. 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 Good afternoon. Good afternoon. Good afternoon.
ಏನು ಮಾಡ್ದ?
Good morning, baby.
ಚಿನ್ನ. ಅಮ್ಮಂಗೆ ಪಾಪು ನೋಡ್ಕೊಳ್ಳೋ ಕೆಲಸಕ್ಕಿಂತ ನನ್ನ ಮಗಳು ಮೇಂಟೈನ್ ಮಾಡೋದೇ ಸ್ವಲ್ಪ ದೊಡ್ಡ ಟಾಸ್ಕ್ ಅಂತಲೇ ಹೇಳ್ಬೋದು. ತುಂಬ ಆಟ ಆಡ್ತಾ ಇರ್ತಾಳೆ, ಎಲ್ಲಾದರೂ ಬಿದ್ದು ಏಟ್ ಮಾಡ್ಕೊಂಬಿಟ್ರೆ ಅಂತ ಹೇಳಿ ಅವಳ ಜೊತೆನೇ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಿರ್ತಾರೆ. ಅಷ್ಟರಲ್ಲಾಗಲೇ ಮಧ್ಯಾಹ್ನ ಆಗಿತ್ತು. ಮಧ್ಯಾಹ್ನ ಊಟಕ್ಕೆ ಮೊಳಕೆ ಹೆಸರು ಕಾಳು ಹಾಗೆ ಪಡ್ಲುಕಾಯಿ ಹಾಕ್ಬಿಟ್ಟು ಸಾಂಬಾರು ಮಾಡಿದರು. ಜೊತೆಗೆ ಬೆಳಗ್ಗೆ ಪಲ್ಯ ಮಾಡಿದ್ರಲ್ವ, ಆ ಪಲ್ಯನ ಹಾಕಿಸ್ಕೊಂಡಿದ್ದೀನಿ. ನನಗಂತೂ ತುಂಬಾ ಇಷ್ಟ ಗೋರಿಕಾಯಿ ಪಲ್ಯ. ಅದು ಅಮ್ಮ ಮಾಡೋದಂತಂದರೆ ಸಖತ್ ಫೇವ್ರೇಟ್ ಅಂತಲೇ ಹೇಳ್ಬೋದು. ಇದಾದಮೇಲೆ ಒಂದು ದೊಡ್ಡ ಗ್ಲಾಸಲ್ಲಿ ಹಾಲು ಕೊಡ್ತಾರೆ. ಹಾಲು ಕುಡ್ದಿದ್ದಾದಮೇಲೆ ಒಂದಷ್ಟೊತ್ತು ರೆಸ್ಟ್ ಮಾಡಿದೆ. ಪಾಪು ಕೂಡ ಮಲಗಿದ್ದ, ಹಾಗಾಗಿ ನಾನು ಕೂಡ ಅವ್ನು ಮಲಗಿದ್ದಾಗ ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡು ರೆಸ್ಟ್ ಮಾಡ್ಕೊಂಬಿಡ್ತೀನಿ. ಪಾಪು ಆಟ ಆಡ್ತಾ ಇರ್ತಾಳೆ, ಆ ಗಲಾಟೆಗೆ ಮಧ್ಯ ಮಧ್ಯ ಹೇಳ್ತಾನೆ ಇರ್ತಾನೆ. ಹಾಗಾಗಿ ಮಳೆ ಸ್ವಲ್ಪ ಕಮ್ಮಿ ಇತ್ತು ಇವತ್ತು, ಹಾಗಾಗಿ ಹೊರಗಡೆ ಆಟ ಆಡ್ಸೋಣ ಅಂತ ಹೇಳಿಬಿಟ್ಟು ಹೊರಗಡೆ ಕರ್ಕೊಂಡೋಗಿ ಆಟ ಆಡಿಸ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ಅವಳು ಒಬ್ಬಳೇ ಇರೋದ್ರಿಂದ ಆದಷ್ಟು ಒಬ್ಬಳೇ ಈ ರೀತಿ ಬಾಲಲ್ಲಿ ಆಟ ಆಡೋದಾಗಿರ್ಬೋದು, ಸೈಕಲ್ ಹೊಡೆಯೋದೆಲ್ಲ ಮಾಡ್ತಾ ಇರ್ತಾಳೆ. ಸ್ಕೂಲಿಗೆ ಹೋದ್ಮೇಲೆ ಫ್ರೆಂಡ್ಸ್ ಇರ್ತಾರೆ, ಅಲ್ಲೆಲ್ಲ ಮ್ಯಾನೇಜ್ ಆಗುತ್ತೆ. ಬಟ್ ಇಲ್ಲಿ ಅಮ್ಮನ ಮನೆ ಹತ್ರ ಒಂದೇ ಮನೆ ಆಗಿರೋದ್ರಿಂದ ಒಬ್ಬಳೇ ಆಟ ಆಡ್ಕೊತಾ ಇರ್ತಾಳೆ. ಅಪ್ಪ ಅಮ್ಮ ಫ್ರೀ ಆಗಿದ್ದರೆ ಅವ್ರು ಕೂಡ ಸ್ವಲ್ಪ ಹೊತ್ತು ಆಟ ಆಡಿಸ್ತಾರೆ. ಇದೇ ರೀತಿಯಾಗಿರುತ್ತೆ ಸಾಮಾನ್ಯವಾಗಿ, ಏನು ತುಂಬ ಚೇಂಜಸ್ ಏನಿರೋದಿಲ್ಲ. ಮಳೆ ಇರೋ ಕಾರಣ ಇವಾಗ ಜಾಸ್ತಿ ಹೊರಗಡೆ ಬರೋದಕ್ಕಾಗೋದಿಲ್ಲ, ಗಾಳಿ ಇರುತ್ತೆ, ಪಾಪುಗೂ ಥಂಡಿ ಆಗಿಬಿಡುತ್ತೆ ಅಂತ ಹೇಳಿ ಒಳಗಡೆನೇ ಇರ್ತೀನಿ. ನೋಡ್ತಾ ಇರ್ಬೋದು, ಪಾಪು ಒಂದಷ್ಟು ಹೊತ್ತು ಆಟ ಆಡಿದ್ಲು. ಅಷ್ಟರಲ್ಲಿ ಅಪ್ಪ ಕೂಡ ಬಂದರು, ಅವ್ರು ಕೂಡ ಸ್ವಲ್ಪ ಹೊತ್ತು ಅವಳನ್ನು ಆಟ ಆಡಿಸಿದ್ರು. ಯಾರಾದರೂ ಅವಳ ಜೊತೆ ಆಟ ಆಡೋದಕ್ಕೆ ಹೋದರೆ ಆಟನ ಜಾಸ್ತಿ ಜೋರಾಗಿ ಆಟ ಆಡೋದಕ್ಕೆ ಶುರು ಮಾಡಿಬಿಡ್ತಾಳೆ. ಅಮ್ಮ ನೋಡ್ತಾ ಇರ್ಬೋದು, ಪಾಪುನ ಕೂರಿಸ್ಕೊಂಡಲ್ಲೇ ಮಾತಾಡಿಸ್ತಾಯಿದ್ರು. ಪಾಪು ಒಬ್ಬಳೇ ಎಲ್ಲ ಆಟ ಆಡ್ತಾ ಇದ್ದಿದ್ದರಿಂದ ಅಕ್ಕಪಕ್ಕ ಎಲ್ಲ ಪಾಟ್ಗಳಿದೆ, ಹಾಗೆಯೇ ಹಸಿರಿದೆಯಲ್ಲ, ನನಗೂ ಸ್ವಲ್ಪ ಭಯ ಏನಾದರೂ ಹುಳಗಳೆಲ್ಲ ಇದ್ಬಿಟ್ರೆ ಅಂತ ಹೇಳಿ ನಾನು ಕೂಡ ಅವಳನ್ನು ನೋಡ್ತಾ ಇದ್ದೆ. ಆಟ ಆಡಲಿ ಸ್ವಲ್ಪ ಹೊತ್ತು ಫ್ರೀಯಾಗಿ, ಮನೆ ಒಳಗಡೆ ಎಷ್ಟೇ ಆಟ ಆಡಿದ್ರೂ ಹೊರಗಡೆ ಆಟ ಆಡಿದಷ್ಟು ಖುಷಿ ಸಿಗಲ್ಲ ಅಲ್ವಾ. ನಾವೆಲ್ಲ ಅವಾಗ ಎಷ್ಟು ಆಟ ಆಡ್ತಿದ್ವಿ, ಏನೇನೆಲ್ಲ ಆಟ ಆಡ್ತಿದ್ವಿ. ಇವಾಗಿನ ಮಕ್ಳಿಗೆ ಆ ಥರ ಆಟಗಳು ಗೊತ್ತಿಲ್ಲ, ಹಾಗೆ ಹೊರಗಡೆ ಹೋಗಿ ಆಟ ಆಡ್ಕೊಂಡು ಬರೋದಕ್ಕೂ ಗೊತ್ತಿಲ್ಲ ಅಂತಲೇ ಹೇಳ್ಬೋದು. ಅಷ್ಟರಲ್ಲಿ ಅಪ್ಪ ತೋಟದಲ್ಲಿ ಸ್ವಲ್ಪ ಕೆಲಸ ಮಾಡಿಸ್ತಾಯಿದ್ರು, ಎಲ್ಲ ಮುಗಿಸ್ಕೊಂಡು ಬಂದರು. ಅವಳ ಜೊತೆ ಕೂಡ ಒಂದು ಸ್ವಲ್ಪ ಹೊತ್ತು ಆಟಾಡಿ ಇವಾಗ ಕೂತ್ಕೊಂಡು ಮಾತಾಡ್ತಾಯಿದ್ರು, ಏನೇನೋ ಹೇಳ್ತಾಯಿದ್ರು, ತೋಟದಲ್ಲಿ ಏನೆಲ್ಲ ಕೆಲಸಗಳಾಯ್ತು ಇವತ್ತಂತ ಹೇಳ್ಬಿಟ್ಟು ಅಮ್ಮನ ಜೊತೆ. ಅಮ್ಮ ಕೂಡ ಪಾಪುಗೊಂದು ಬೆಡ್ಶೀಟನ್ನು ಹೊಚ್ಕೊಂಡು ಕೂತ್ಕೊಂಡಲ್ಲೇ, ಅವನು ಕೂಡ ಎದ್ದಿದ್ದ, ಹಾಗಾಗಿ ಮಾತಾಡಿಸ್ತಾಯಿದ್ರು. ಇವಾಗ ಅಪ್ಪ ಬಂದಿದ್ದರಿಂದ ಅಪ್ಪನ ಜೊತೆ ಮಾತಾಡ್ತಾ ಕೂತ್ಕೊಂಡ್ವಿ. ಅವನು ಹಾಗೆ ಮಲಗಿಬಿಟ್ಟ.
ತೊಟ್ಲಿಗೆ ಕರ್ಕೊಂಡು ಬಂದು ಮಲಗಿಸಿದ ತಕ್ಷಣ ಮತ್ತೆ ಎಚ್ಚರ ಆದ ಹಾಗೆ ತೂಗ್ತಾ ಇದ್ದೀನಿ. ನಾನು ಸ್ವಲ್ಪ ಹೊತ್ತು ಅವನನ್ನು ತೂಗ್ಬಿಟ್ಟು ಮಲಗ್ಸೋಣ ಅಂತ ಹೇಳಿ ಮಲಗಿಸ್ತಾ ಇದ್ದೀನಿ. ಮಕ್ಕಳು ಆದಷ್ಟು ಮಲ್ಕೊಂಡು ರೆಸ್ಟ್ ಮಾಡಿದ್ರೆ ಹೆಲ್ದಿಯಾಗಿರ್ತಾರೆ ಅಂತ ಹೇಳ್ತಾರೆ. ಇವಾಗ ಚಳಿ ಇರೋದ್ರಿಂದ ತುಂಬ ಹೊತ್ತು ಕೂಡ ಕೂತ್ಕೊಂಡು ಅವನನ್ನು ಆಟಾಡ್ಸೋದಕ್ಕೂ ಆಗೋದಿಲ್ಲ. ಆದಷ್ಟು ಹೀಗೆ ಬೆಚ್ಚಗೆ ಮಲಗಿದ್ರೆ ಅವನಿಗೂ ಕೂಡ ಸ್ವಲ್ಪ ರೆಸ್ಟ್ ಸಿಗತ್ತೆ ಅಂತ ಹೇಳ್ಬಿಟ್ಟು ಮಲಗಿಸ್ತಾ ಇದ್ದೀನಿ. ಅಷ್ಟರಲ್ಲಿ ನನ್ನ ಮಗಳು ಮತ್ತೆ ಓಡಿ ಬಂದ್ಲು ರೂಮಿಗೆ. ಏನೂ ಮಾಡೋದಕ್ಕಾಗೋದಿಲ್ಲ, ಚಿಕ್ಕವಳಾಗಿರೋದ್ರಿಂದ ಅವಳು ಕೂಡ ಕೂತ್ಕೊಂಡು ಸೈಲೆಂಟಾಗಿರೋದಕ್ಕೆ ಖಂಡಿತ ಆಗಲ್ಲ ಆ ವಯಸ್ಸಿನಲ್ಲಿ. ಅವಳಿಗೂ ಕೂಡ ಫ್ರೆಶ್ ಅಪ್ ಎಲ್ಲ ಮಾಡಿಸಿ ಇವಾಗ ಸಂಜೆ ನಾನು ಅವಳಿಗೆ ಸ್ವಲ್ಪ ಬರ್ಸೋಣ ಅಂತ ಹೇಳಿಬಿಟ್ಟು ಬರೆಸ್ತಾ ಇದ್ದೀನಿ. ಎಷ್ಟು ಆಟ ಆಡ್ತಾಳೆ, ಏನಾದರೂ ಹೇಳ್ಕೊಟ್ರೆ ಅಷ್ಟೇ ಫಾಸ್ಟಾಗಿ ಕಲ್ತ್ಬಿಡ್ತಾಳೆ. ಅದರದ್ದೇನು ತೊಂದರೆ ಇಲ್ಲ ನನಗೆ. ಅವರ ಕ್ಲಾಸ್ ಟೀಚರ್ ಏನೆಲ್ಲ ಫಾಲೋ ಅಪ್ ಮಾಡ್ತಾರೆ ಅದನ್ನೆಲ್ಲ ನೀಟಾಗಿ ಕಲಿಸ್ಬಿಟ್ರೆ ಆರಾಮಾಗಿ ಕಲ್ತ್ಬಿಡ್ತಾಳೆ. ಇವಾಗ ಒಂದಷ್ಟು ಬರ್ಸೋಣ ಅಂತ ಹೇಳಿ ಎಲ್ಲ ಬರ್ಕೊಟ್ಟಿದ್ದೀನಿ. ಬರೆದು ನನಗೆ ತೋರಿಸ್ಬೇಕು ಅಂತ. ಬರೆಯೋದಕ್ಕಿಂತ ಹೆಚ್ಚಾಗಿ ಮಾತಾಡೋದನ್ನೇ ಮಾಡ್ತಾಳೆ. TV ಹಾಕಿದ್ರಿಂದ ಡಿಸ್ಟರ್ಬೆನ್ಸ್ ಇತ್ತು, ಹಾಗಾಗಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನಿಮಗೆ ಅವಳ ಆಟ, ಅವಳ ಮಾತುಗಳೆಲ್ಲ ಹೇಗಿರುತ್ತೆ ಅನ್ನೋದನ್ನು ಬೇಕಂತಂದರೆ ಒಂದು ರಾ ವಿಡಿಯೋ ಮಾಡಿ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಈ ಟೈಮಲ್ಲಿ ಒಂದು 2 ಅವರ್ಸ್ ಅವಳಿಗಂತಲೇ ಡೆಡಿಕೇಟ್ ಮಾಡಬೇಕು. ಅವಳ ಕಡೆ ಫುಲ್ ಕಾನ್ಸಂಟ್ರೇಟ್ ಮಾಡಿದರೆ ಅವಳು ಕೂಡ ಆರಾಮಾಗಿ ಕಲಿಯೋದೆಲ್ಲ ಮಾಡ್ತಾಳೆ. ಪಾಪು ಕೂಡ ಎದ್ದಿರ್ತಾನೆ, ಅವನನ್ನು ಕೂಡ ನೋಡ್ಕೊಬೇಕು. ಅಮ್ಮ, ಅಪ್ಪ ಅಥವಾ ತಮ್ಮ ಯಾರಾದರೂ ಫ್ರೀ ಆಗಿದ್ದರೆ ಅವ್ರು ಕೂಡ ಅವನನ್ನು ಆಟ ಆಡ್ಸ್ಕೊತ ಇರ್ತಾರೆ. ಆ ಟೈಮಲ್ಲಿ ನಾನು ಅವಳಿಗೆ ಓದಿಸಿ ಮುಗಿಸ್ಬಿಡ್ತೀನಿ. ಓದಿಸಿದ್ದೆಲ್ಲ ಆಯಿತು, ಅಷ್ಟರಲ್ಲಿ ಟೈಮ್ ಕೂಡ ಆಗಿಬಿಟ್ಟಿತ್ತು. ಅಮ್ಮ ಬಿಸಿ ಬಿಸಿ ಅನ್ನದ ಜೊತೆಗೆ ಅಣಬೆ ಗೊಜ್ಜನ್ನು ಮಾಡಿದರು. ಅಣಬೆ ಅಂತಂದರೆ ಇದು ಮಾರ್ಕೆಟಲ್ಲಿ ಸಿಗೋದಲ್ಲ, ಇಲ್ಲೇ ಮಲೆನಾಡು ಪ್ರದೇಶದಲ್ಲೆಲ್ಲ ಮಳೆಗಾಲದಲ್ಲಿ ಹೆಚ್ಚಾಗಿ ಬೆಳೆಯುತ್ತೆ, ತುಂಬ ಜನಕ್ಕೆ ಗೊತ್ತಿರುತ್ತೆ. ನಾರ್ಮಲ್ಲಾಗಿ ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟಾಗಿರುತ್ತೆ ಅಂತಂದರೆ ಅಷ್ಟು ಸಾಫ್ಟಾಗಿರುತ್ತೆ. ತುಂಬ ಅಣಬೆ ಸಿಕ್ಕಿದಾಗ ಮಾಡೋ ಗೊಜ್ಜಿನ ಟೇಸ್ಟಿಗೂ ಈ ರೀತಿ 2-3 ಅಣಬೆ ಸಿಕ್ಕಿದಾಗ ಮಾಡೋ ಟೇಸ್ಟಿಗೂ ತುಂಬಾ ಡಿಫ್ರೆನ್ಸ್ ಇರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ನನಗೆ, ನನ್ನ ಮಗಳಿಗೆ, ನಮ್ಮ ಮನೆಯಲ್ಲಿ ಎಲ್ರಿಗೂ ಕೂಡ ಫೇವ್ರೇಟ್ ಅಂತಲೇ ಹೇಳ್ಬೋದು. ಇದನ್ನ ಹೆಚ್ಚಾಗಿ ಸಿಗ್ತಾಯಿಲ್ಲ, ಹೆಚ್ಚಾಗಿ ಸಿಕ್ಕಿದಾಗ ಅಮ್ಮ ಹೇಗೆ ಮಾಡ್ತಾರೆ ಅನ್ನೋದನ್ನು ರೆಸಿಪಿ ಬೇಕಾದರೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಊಟ ಎಲ್ಲ ಮುಗಿಸಿದ್ದಾಯಿತು. ಊಟ ಎಲ್ಲ ಮುಗಿಸಿದ್ದಾದಮೇಲೆ ಡೈಲಿ ಎಲೆ ಅಡಿಕೆ ಹಾಕ್ಕೊಳ್ಳೋ ಅಭ್ಯಾಸ ಮಧ್ಯಾಹ್ನ ಹಾಗೆಯೇ ರಾತ್ರಿ ಟೈಮು. ಅದಕ್ಕಂತಲೇ ಒಂದು ಬಾಕ್ಸನ್ನು ಅಮ್ಮ ರೆಡಿ ಮಾಡಿ ಇಟ್ಬಿಟ್ಟಿದ್ದಾರೆ. ನನ್ನ ಮಗಳಿಗೊಂದು ಸ್ವಲ್ಪ ಹಾಕ್ಬಿಟ್ಟು ಕೊಡ್ತೀನಿ, ಅದೇನು ತಿನ್ನೋದಿಲ್ಲ, ಒಂದೆರಡು ಸತಿ ಬಾಯಿಗೆ ಹಾಕಿ ಅಗದ್ಬಿಟ್ಟು ಉಗಿದ್ಬಿಡ್ತಾಳೆ. ನಾನು ಅಮ್ಮ ಕೆಲವು ದಿನ ಹಾಕ್ಕೊತಾರೆ, ಕೆಲವು ದಿನ ಹಾಕ್ಕೊಳ್ಳಲ್ಲ. ನಾನಂತೂ ಮಿಸ್ ಮಾಡ್ದಲೇ ಇರೋ ರೀತಿನಲ್ಲಿ ಹಾಕ್ಕೊತೀನಿ. ನನಗೂ ಕೂಡ ಒಳ್ಳೆಯದು, ಹಾಗೆ ಪಾಪುಗೂ ಕೂಡ ಒಳ್ಳೆಯದು ಅಂತ ಹೇಳಿ ಅಮ್ಮ ಎಲಡಿಕೆನ ಹಾಕಿಸ್ತಾರೆ. ಹೇಗೆ ಹಾಕೋತೀನಿ, ಏನೇನೆಲ್ಲ ಹಾಕ್ಕೊಂಡು ಹಾಕ್ಕೊತೀನಿ ಎಲ್ಲಡಿಕೆ ಅನ್ನೋದನ್ನು ಬೇಕಂದರೆ ನಿಮ್ಮ ಜೊತೆಗೆ ವಿಡಿಯೋ ಮಾಡಿ ಶೇರ್ ಮಾಡ್ಕೊತೀನಿ. ಬಟ್ ಊಟ ಎಲ್ಲ ಆದಮೇಲೆ ಹಾಲು ಕುಡಿದ್ಬಿಟ್ಟು ಎಲ್ಲಡಿಕೆ ಹಾಕ್ಕೊಂಡು ಪಾಪು ಮಲ್ಗೋದು ಸ್ವಲ್ಪ ಲೇಟು, 11, 11:30, 12 ಗಂಟೆ, 1 ಗಂಟೆವರೆಗೂ ಆಟ ಆಡ್ಕೊತಾನೆ. ಹಾಗಾಗಿ ನಾವು ಒಂದು 11 ಗಂಟೆ ಆಗಿತ್ತಂತ ಅಂದ್ಕೊತೀನಿ. ಆ ಟೈಮ್ ಆದರೂ ಕೂಡ ಹಾಲಲ್ಲೇ ಇದ್ದೀವಿ, ನೋಡ್ತಾ ಇರ್ಬೋದು ನೀವು, ರೂಮ್ಗಿನ್ನ ಹೋಗಿಲ್ಲ. ಇವಳು ಕೂಡ ಮಲ್ಗೋದು ಲೇಟು ಪಾಪು. ಹಾಗಾಗಿ ಮತ್ತೆ ರೂಮಿಗೆ ಹೋದರೆ ಅಲ್ಲಿ ಗಲಾಟೆ ಮಾಡ್ತಾರೆ ಅಂತ ಹೇಳಿಬಿಟ್ಟು ಹಾಲಲ್ಲೇ ಆಟ ಆಡಿಸ್ತಾ ಇದ್ವಿ. ಸ್ವಲ್ಪ ಬೆಳಕು ಜಾಸ್ತಿ ಇದ್ದರೆ ಪಾಪು ಸ್ವಲ್ಪ ಆ್ಯಕ್ಟಿವ್ ಆಗಿ ಆಟ ಆಡ್ತಾ ಇರ್ತಾನೆ. ಮನೇಲಿ ಅಪ್ಪ ತಮ್ಮ ಮಲಗಿದ್ರು, ಹಾಗಾಗಿ ಟಿವಿನ ಆಫ್ ಮಾಡಿದ್ದೀವಿ. ಇಲ್ಲ ಅಂತಂದರೆ ಟಿವಿ ಹಾಕ್ಕೊಂಡು ಇವ್ರ ಗಲಾಟೆ ಮಧ್ಯೆ ಜಾಸ್ತಿ ಗಲಾಟೆ ಆಗಿಬಿಡುತ್ತೆ. ಮನೇಲಿ ಬೇರೆಯವ್ರಿಗೂ ಡಿಸ್ಟರ್ಬ್ ಆಗುತ್ತೆ, ಅವ್ರು ಕೂಡ ಮಲಗಿರ್ತಾರೆ, ಬೆಳಗ್ಗೆ ಕೆಲಸಗಳಿರುತ್ತೆ. ಹಾಗಾಗಿ ಅಮ್ಮಂಗಂತೂ ಫುಲ್ ಟೈಮ್ ಡ್ಯೂಟಿ ಅಂತಲೇ ಹೇಳ್ಬೋದು. ಅವರು ರಾತ್ರಿ ಕೂಡ ಸರಿಯಾಗಿ ನಿದ್ರೆ ಮಾಡೋದಕ್ಕಾಗೋದಿಲ್ಲ, ಮಧ್ಯೆ ಮಧ್ಯೆ ಪಾಪು ಫೀಡಿಂಗ್ ಮಾಡೋದಕ್ಕಂತ ನಾವು ಕೂಡ ಎದ್ದು ಗಲಾಟೆ ಮಾಡ್ತಿರ್ತೀವಿ. ಆ ಟೈಮಲ್ಲಿ ಕೂಡ ಅಮ್ಮಂಗೆ ಎಚ್ಚರ ಆಗುತ್ತೆ. ಪಾಪ ಬೆಳಗ್ಗೆಯಿಂದ ರಾತ್ರಿವರೆಗೂ ಕೆಲಸ ಮಾಡಿ ಸುಸ್ತಾಗಿರ್ತಾರೆ, ನೈಟ್ ಕೂಡ ನಿದ್ರೆ ಸರಿಯಾಗಿ ಆಗೋದಿಲ್ಲ. ಅಮ್ಮಂದರು ಮಕ್ಕಳಿಗೋಸ್ಕರ ಏನೆಲ್ಲ ಸ್ಯಾಕ್ರಿಫೈಸ್ ಮಾಡ್ತಾರಲ್ವ, ಆ ಒಂದು ಋಣನ ನಾವು ತೀರ್ಸೋದಕ್ಕಾಗೋದೇ ಇಲ್ಲ ಅಂತಲೇ ಹೇಳ್ಬೋದು. ಅಮ್ಮಂದರು ನಮ್ಮನ್ನು, ನಮ್ಮ ಮಕ್ಕಳನ್ನ ಎಷ್ಟು ಕೇರ್ ಮಾಡ್ತಾರೆ ಆ ಟೈಮ್ನಲ್ಲಿ. ಅಮ್ಮಂದ್ರ ಪ್ರೀತಿ, ಅದ್ರ ಜೊತೆಗೆ ಅವ್ರು ತೋರಿಸೋ ಕಾಳಜಿ ತುಂಬಾ ಮುಖ್ಯ ಆಗತ್ತಲ್ವ. ನನಗೆ ಹಾಗನ್ಸುತ್ತೆ, ನಿಮ್ಗೆ ಏನು ಅನಿಸುತ್ತೆ ಅನ್ನೋದನ್ನು ಮರೀದೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನ್ನಮ್ಮ ಅಂತೂ ನನ್ನ ಮಕ್ಕಳು ನಾನು ಹೇಗೆ ಅಮ್ಮನೋ ನನಗಿನ್ನ ಜಾಸ್ತಿ ನನ್ನ ಅಮ್ಮನ ಮೇಲೆ ಪ್ರೀತಿ ಜಾಸ್ತಿ ಇಬ್ಬರು ಮಕ್ಳಿಗೂ ಅಂತಲೇ ಹೇಳ್ಬಹುದು. ನನ್ನ ಮಗಳಂತೂ ನನ್ನ ಅಮ್ಮನ ಬಿಟ್ಟು ಒಂದು ವಾರ ಕೂಡ ಇರೋದಿಲ್ಲ. ಒಂದು ವಾರ 15 ಡೇಸ್ ನಾವು ಅರ್ಕಲ್ಗೂಡಲ್ಲಿ ಇದ್ವಿ ಅಂತಂದರೆ ಅವಳಿಗೆ ನೆಕ್ಸ್ಟ್ ಡೇ ಜ್ವರ ಬರುತ್ತೆ. ಇವನು ಕೂಡ ಅಷ್ಟೇ, ತುಂಬ ಹಚ್ಕೊಂಡ್ಬಿಟ್ಟಿದ್ದಾನೆ ಇಷ್ಟು ದಿನಕ್ಕೆ. ಅಮ್ಮನ ನೋಡಿದ್ರೆ ಫುಲ್ ಆ್ಯಕ್ಟಿವ್ ಆಗಿ ಆಟ ಆಡ್ತಾ ಇರ್ತಾನೆ. ಇವಾಗ ಅಂತೂ ಹೊರಳ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇದ್ದಾನೆ. ಆಲ್ಮೋಸ್ಟ್ ಹೊರಳ್ಕೊಂಡು ಮಲ್ಕೊಂಡು ಕತ್ತೆತ್ತೆಲ್ಲ ನೋಡ್ತಾ ಇರ್ತಾನೆ. ಮಕ್ಕಳು ಎಷ್ಟು ಬೇಗ ದೊಡ್ಡವರಾಗ್ತಾರೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ನಿಮಗಂತೂ ಈ ರೀತಿ ವ್ಲಾಗ್ಸ್ ಇಷ್ಟ ಆಗುತ್ತಾ ಏನೋ ಅನ್ನೋದನ್ನು ಮರೀದೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸ್ತೀರಾ ಅಂತ ಭಾವಿಸ್ತೀನಿ. ನನ್ನಿಬ್ಬರು ಮಕ್ಕಳ ಜೊತೆ ನನ್ನ ಒಂದು ರೊಟೀನ್ ಯಾವ ರೀತಿಯಾಗಿ ಇದೆ ಏನು ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೀನಿ. ನಿಮ್ಮೆಲ್ರಿಗೂ ಈ ರೀತಿಯ ವ್ಲಾಗ್ಸ್ ಇಷ್ಟ ಆಗುತ್ತಾ ಏನೋ ಅನ್ನೋದನ್ನು ಮರೀದೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಈ ಒಂದು ವಿಡಿಯೋ ಎಡಿಟ್ ಮಾಡಿ ವಾಯ್ಸ್ ಓವರನ್ನು ಕೊಡುವಾಗ ನನ್ನ ಮಗ ಇಲ್ಲೇ ಮಲಗಿದ್ದಾನೆ. ಹಾಗಾಗಿ ಆದಷ್ಟು ಮೆಲ್ಲನೆ ವಾಯ್ಸಲ್ಲಿ ನಾನು ವಾಯ್ಸ್ ಓವರನ್ನು ಕೊಡೋದಕ್ಕೆ ಟ್ರೈ ಮಾಡಿದ್ದೀನಿ. ಮಕ್ಕಳು ನೋಡ್ತಾ ನೋಡ್ತಾ ಎಷ್ಟು ಬೇಗ ಬೆಳೆದು ಬಿಡ್ತಾ ಇದ್ದಾರೆ ಅಂತ ನನಗಂತೂ ಅನಿಸುತ್ತೆ. ಎಷ್ಟು ಬೇಗ 3 ತಿಂಗಳು ಕಂಪ್ಲೀಟಾಗಿ 4ನೇ ತಿಂಗಳು ನಡೀತಾ ಇದೆ ಅಂತ ಅನ್ನಿಸ್ತಾನೇ ಇಲ್ಲ. ನನ್ನ ಮಗ ಅಂತೂ ಈ ವಿಡಿಯೋ ಕ್ಯಾಪ್ಚರ್ ಮಾಡುವಾಗ ಹೊರಳ್ಕೊಳ್ಳೋದಕ್ಕೆ ಒಂದು 90% ಟ್ರೈ ಮಾಡ್ತಾಯಿದ್ದ. ಒಂದು ಸೈಡ್ ಫುಲ್ ಟರ್ನ್ ಆಗಿ ಇನ್ನೊಂದು ಕಡೆಗೆ ಹೊರಳ್ಕೊಳ್ಳೋದಕ್ಕೆ. ಬಟ್ ನಾನು ವಿಡಿಯೋ ಎಡಿಟ್ ಮಾಡೋ ಅಷ್ಟರೊಳಗಡೆ ಅವ್ನು ಫುಲ್ ಆರಾಮಾಗಿ ಹೊರಳ್ಕೊಂಡು ಕತ್ತೆತ್ತೆಲ್ಲ ನೋಡೋದಕ್ಕೆ ಶುರು ಮಾಡಿಬಿಟ್ಟಿದ್ದಾನೆ. ಇವಾಗ ಅವನ ಆಟ, ಅವನು ಏನು ನಮ್ಮ ಜೊತೆ ಕಾನ್ವರ್ಸೇಷನ್ ಮಾಡುವಾಗ ಅವ್ನು ನಗೋದು, ಅದನ್ನೆಲ್ಲ ನೋಡೋದಕ್ಕೆ ತುಂಬಾ ಖುಷಿಯಾಗತ್ತೆ ನನಗೆ. ಮಕ್ಕಳ ಜೊತೆ ನಾವು ಎಷ್ಟು ಟೈಮ್ ಸ್ಪೆಂಡ್ ಮಾಡಿದರೂ ಸಾಲೋದೇ ಇಲ್ಲ ಅಂತಲೇ ಹೇಳ್ಬೋದು. ಟೈಮ್ ಹೋಗೋದು ಕೂಡ ಗೊತ್ತಾಗೋದಿಲ್ಲ, ಆ ಸ್ಟ್ರೈನ್ ಕೂಡ ಗೊತ್ತಾಗೋದಿಲ್ಲ ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು, ಹಾಲಲ್ಲಿ ಮತ್ತೆ ಹಾಲಿಗೆ ಬಂದ್ವಿ, ರೂಮಿಗೆ ಹೋಗಿ ಆಟ ಆಡ್ತಾಯಿದ್ರು ಅಂತ ಹೇಳಿಬಿಟ್ಟು ಸೊಳ್ಳೆಗಳಿರುತ್ತೆ ಅಂತ ಹೇಳಿ ಮಸ್ಕಿಟೋ ನೆಟ್ಟನ್ನು ಕೂಡ ಹಾಕಿದ್ದೀನಿ. ಈ ರೀತಿಯಾಗೇ ಇರುತ್ತೆ ಪ್ರತಿದಿನ ನನ್ನ ಒಂದು ರೊಟೀನ್ ಅಂತಲೇ ಹೇಳ್ಬೋದು. ನನ್ನ ಮಕ್ಕಳ ಜೊತೆ, ಅವ್ರುಗಳ ಜೊತೆ ಟೈಮ್ ಹೋಗೋದೇ ಗೊತ್ತಾಗ್ತಾಯಿಲ್ಲ ನನಗಂತೂ. ಆ ಪಾಪು ಬಂದಮೇಲಂತೂ ಟೈಮ್ ಫುಲ್ ಫಾಸ್ಟಾಗಿ ಹೋಗ್ತಾಯಿದೆ ಅಂತಲೇ ಅನಿಸುತ್ತೆ ನನಗೆ. ನನ್ನ ಮಗಳಂತೂ ತಮ್ಮನ ಜೊತೆ ತುಂಬ ವ್ಯಾಲ್ಯೂಬಲ್ ಟೈಮನ್ನು ಸ್ಪೆಂಡ್ ಮಾಡ್ತಾಯಿದ್ದಾಳೆ. ಅವರಿಬ್ಬರು ಬಾಂಡಿಂಗ್ ನೋಡ್ತಾಯಿದ್ರೆ ತುಂಬಾ ಖುಷಿ. ಅವಳಂತೂ ಮನೇಲಿ ಎಲ್ಲಿ ಓಡಾಡ್ತಾಯಿದ್ರು ಅವನ ಕಣ್ಣಂತೂ ಅವಳ ಮೇಲೇ ಇರುತ್ತೆ. ನನಗಂತೂ ತುಂಬಾ ಖುಷಿಯಾಗತ್ತೆ ಅವರಿಬ್ಬರು ಬಾಂಡಿಂಗನ್ನು ನೋಡ್ತಾ ಇದ್ದರೆ. ತುಂಬ ಒಂಥರ ಕೇರಾಗಿ ಸಾಫ್ಟಾಗಿ ಬಿಹೇವ್ ಮಾಡ್ತಾಳೆ ಪಾಪು ಜೊತೆ. ಪಾಪು ಕೂಡ ಅಷ್ಟೇ, ಅವಳನ್ನು ಕಂಡ್ರೆ ಏನೋ ಒಂಥರ ಫುಲ್ ಆ್ಯಕ್ಟಿವ್ ಆಗಿ ಅವಳ ಕಡೆ ನೋಡೋದು, ಅವಳ ಕಡೆ ಸೌಂಡ್ ಮಾಡೋದೆಲ್ಲ ಮಾಡ್ತಾ ಇರ್ತಾನೆ. ಇದೇ ರೀತಿಯಾಗಿ ನಡೀತಾ ಇದೆ ನನ್ನ ಮಕ್ಕಳ ಜೊತೆ ನನ್ನ ಒಂದು ರೊಟೀನ್ ಅಂತಲೇ ಹೇಳ್ಬೋದು. I hope ನಿಮ್ಮೆಲ್ರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ಒಂದು ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಿಗೋಣ ಮತ್ತೊಂದು ಬ್ಯೂಟಿಫುಲ್ ವ್ಲಾಗ್ನ ಜೊತೆಗೆ ಅಂತ ಹೇಳ್ತಾ, take care, be happy and spread happiness.